ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಚಿರಬಾಂಧವ್ಯ ಅಧ್ಯಾಯ ನಾಲ್ಕು. ಇದು ಮನಸ್ಸುಗಳ ಕಥಾಗುಚ್ಛ. ಸ್ನೇಹಿತರೆ, ಈ ಒಂದು ಕಾದಂಬರಿ ತಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಕಾಯಿಲೆಯ ತಾಯಿಯ ಕೊನೆಯ ಆಸೆಯನ್ನು ನೆರವೇರಿಸಲೆಂದು ಆಕೆಗೆ ಪುಣ್ಯಕ್ಷೇತ್ರಗಳ ದರ್ಶನವನ್ನು ಮಾಡಿಸಲು ವಿಶ್ವಾಸ್ ದಕ್ಷಿಣ ಭಾರತ ಪ್ರವಾಸ ಹೊರಟಿರುವುದಾಗಿಯೂ ವಾಪಸ್ಸು ಬರಲು ಇನ್ನು ಹತ್ತು ದಿನಗಳಾದರೂ ಆಗಿತ್ತು. ಈಗ ಎಲ್ಲಿದ್ದಾರೋ ಏನೋ ಅದು ಖಚಿತವಾಗಿಯೂ ತಿಳಿದಿಲ್ಲ ಎಂದು ಮನೆಯಲ್ಲಿದ್ದವರು ಹೇಳಿದರು. ಅಕ್ಕ ತಮ್ಮ ಅಸಹಾಯಕರಾಗಿ ತಾವು ಬಂದ ದಾರಿಗೆ ಸುಂಕವಿಲ್ಲದೆ ಮರಳಿದರು. ಬಂದ ಕೂಡಲೇ ಮುಖ್ಯವಾದ ಇಂಟರ್ವ್ಯೂ ಇರುವುದಾಗಿ ಅದಕ್ಕೆ ತಕ್ಷಣ ನಗರಕ್ಕೆ ಬರಬೇಕೆಂದು ಸಂದೇಶವನ್ನು ನೀಡಿ ಸಹ ಅಲ್ಲಿಂದ ಹೊರಟು ಹೋಗ್ತಾರೆ. ಅನಸೂಯಾಳ ಮಾತು ಕೇಳಿ ವಿಭಾಗೆ ಇದ್ದ ಒಂದೇ ಒಂದು ಆಧಾರ ಸ್ತಂಭವೂ ಸಹ ಕುಸಿದು ಬಿದ್ದ ಹಾಗೆ ಆಯಿತು. ಎಲ್ಲ ದಾರಿಗಳು ಸಹ ಮುಚ್ಚಿ ಹೋಗಿರುವಾಗ ಬೇಡದ ಮದುವೆಯಿಂದ ನಾನು ಹೇಗೆ ಪಾರಾಗಲು ನೇರವಾಗಿ ಇದ್ದ ಬಿದ್ದ ಎಲ್ಲ ಧೈರ್ಯವನ್ನು ಒಗ್ಗೂಡಿಸಿಕೊಂಡು ತಂದೆಗೆ ವಿಭಾ ಮುಖಾಮುಖಿಯಾಗ್ತಾಳೆ. ಅಪ್ಪಯ್ಯ ಎಂದು ಒಂದು ಬಾರಿ ಕೂಗುತ್ತಾಳೆ. ಬ್ಯಾಂಕಿನಿಂದ ಆಗ ತಾನೇ ತಂದ ನೋಟಿನ ಕಂತೆಗಳನ್ನು ಬಿಚ್ಚಿ ಎಣಿಸುತ್ತಿದ್ದ ನರಸಿಂಹಯ್ಯ ಸಾಕಷ್ಟು ಚತಿ ಚಕಿತರಾಗಿ ಮಗಳತ್ತ ಹುಬ್ಬೇರಿಸಿ ನೋಡ್ತಾರೆ. ಏನಮ್ಮ, ಮಗಳು ಇನ್ನು ಪರರ ಸ್ವತ್ತಲ್ಲವೇ? ಅವಳ ಬಗ್ಗೆ ಪಿತೃವಾತ್ಸಲ್ಯದ ಎಳೆಗಳು ಆಗ ತಾನೇ ಮೆದುವಾಗ ತೊಡಗಿದ್ದವು. ಆದರೆ ಅವರಲ್ಲಿ ಅಪ್ಪಯ್ಯ ನೀವು ಕೋಪಿಸಿಕೊಳ್ಳಲ್ಲ ಅಂತ ಅಂದರೆ ಒಂದು ಮಾತು ಎಂದು ವಿಭಾ ಸಾಕಷ್ಟು ಬಾರಿ ತಡವರಿಸ್ತಾಳೆ. ಅದೇನು ಹೇಳಮ್ಮ, ಈ ಪೀಠಿಕೆಯೆಲ್ಲ ಯಾಕೆ, ಈ ಮುನ್ನುಡಿಯೆಲ್ಲ ಯಾಕೆ? ನನಗೆ ಬೇಕಾದಷ್ಟು ಕೆಲಸಗಳು ಕಾಯ್ತಾ ಇದೆ, ಬೇಗ ಹೇಳಿ ಮುಗಿಸು ಅಂತಾರೆ. ಆಗಲೇ ಅಸಹನೆಯಿಂದ ಈ ಮದುವೆ ಏರ್ಪಾಟೆಲ್ಲ ನಿಲ್ಲಿಸಿ ಬಿಡಿ. ಯಾಕಮ್ಮ, ನಿನಗೆ ತಲೆಗಿಲೆ ಏನಾದರೂ ಕೆಟ್ಟಿದೆಯೇನು ಅಥವಾ ತಮಾಷೆ ಮಾಡ್ತಿದೀಯಾ ಏನು ಅಂತ ನರಸಿಂಹಯ್ಯ ಕೂಗಾಡ್ತಾರೆ. ಇಲ್ಲ ಅಪ್ಪಯ್ಯ, ತಮಾಷೆ ಮಾಡೋ ಪರಿಸ್ಥಿತಿಯಲ್ಲಿ ನಾನಿಲ್ಲ. ನನಗೆ ಈ ಮದುವೆ, ಈ ಹುಡುಗ ಯಾವುದು ಇಷ್ಟ ಇಲ್ಲ ಅಪ್ಪಯ್ಯ, ದಯವಿಟ್ಟು ನನ್ನನ್ನು ಅರ್ಥ ಮಾಡ್ಕೊಳ್ಳಿ ಅಂತ ಗೋಗರಿತಾಳೆ. ಆಗ ತಾನೇ ಮೃದುವಾಗತೊಡಗಿದ್ದ ನರಸಿಂಹಯ್ಯಗೆ ಮುಖದ ಭಾವನೆಗಳು ಇದ್ದಕ್ಕಿದ್ದ ಹಾಗೆ ಮೆಟ್ಟಿ ಅವರು ಕೆಳಗೆ ಬೀಳ್ತಾರೆ. ಸುಶಿ, ಬಾರೆ ಇಲ್ಲಿ, ನೋಡಿದೇನೆ ನಿನ್ನ ಮಗಳ ತಲಹರಟೆಯನ್ನ? ಈ ಹುಡುಗ, ಈ ಮದುವೆ ಈಕೆಗೆ ಬೇಡ ಅಂತೆ. ಇನ್ಯಾವ ರಾಜಕುಮಾರ ಕಾದಿದ್ದಾನೆ ಅಂತ ಕೇಳು, ನಮ್ಮ ಮಾನ ಹರಾಜು ಹಾಕೋಕೆ ಕೇಳೆ ಈ ರಾಜಕುಮಾರಿನ ಅಂತ ತಡವರಿಸ್ತಾರೆ. ಸುಶೀಲಮ್ಮ ಸಾಕಷ್ಟು ಗಾಬರಿಯಿಂದ ತಂದೆ ಮಗಳ ಸಂವಾದವನ್ನ ಆಲಿಸುತ್ತಾ ಬಾಗಿಲಲ್ಲಿ ಆಗಲೇ ಅವರು ಬಂದು ನಿಂತಿರ್ತಾರೆ. ಇವಳ ಪುಣ್ಯ ಚೆನ್ನಾಗಿತ್ತು, ಹೆಚ್ಚಿನ ಖರ್ಚಿಲ್ಲದೆ ವರದಕ್ಷಿಣೆ ವರೋಪಚಾರ ಅಂತ ಏನು ಇಲ್ದಲೆ ಕಿಟ ಕಿಟ ಮಾಡದೆ ಇರೋ ಒಳ್ಳೆ ಜನರ ಸಂಬಂಧ ಕುದುರಿದೆ. ಅಂದರೆ ಇವಳದ್ದೇನು ಮಧ್ಯೆ ಈ ಶೋಕರಾಗ? ಸುಶೀಲಮ್ಮ ಭಯಭೀತರಾಗಿ ಗಂಡನ ಕಡೆಗೊಮ್ಮೆ ಮತ್ತೊಮ್ಮೆ ಮಗಳತ್ತ ಒಮ್ಮೆ ಬೆದರು ಕಣ್ಣುಗಳಿಂದ ವೀಕ್ಷಿಸಲು ತೊಡಗಿರ್ತಾರೆ. ಅಪ್ಪಯ್ಯ, ನೀವು ತಂದಿರೋ ಜನ ಒಳ್ಳೆಯವರೇ ಆಗಿರ್ಬೋದು, ಆದರೆ ಆದರೆ ಏನು? ವಿದ್ಯೆ, ಬುದ್ಧಿ, ಉದ್ಯೋಗ, ಅಂತಸ್ತು ಯಾವುದರಲ್ಲಿ ಕಡಿಮೆ ಇದ್ದಾನೆ ಸುಭಾಷ್? ಅವರು ಒಪ್ಪಿಕೊಂಡಿರೋದೇ ನಮ್ಮ ಅದೃಷ್ಟ. ನರಸಿಂಹಯ್ಯ ಗಂಟಲು ದೊಡ್ಡದಾಗಿ ಮಾಡಿಕೊಂಡು ಮನೆ ಪೂರ್ತಿ ರಂಪಾಟ ಮಾಡಿ ಕೂಗಾಡ್ತಾರೆ. ಹಾಗಲ್ಲ ಅಪ್ಪಯ್ಯ, ಈಗಾಗಲೇ ನಾನೊಬ್ಬನನ್ನು ಪ್ರೀತಿಸಿದ್ದೇನೆ, ಅವರನ್ನು ನಾನು ಮದುವೆಯಾಗಬೇಕು ಅಂದುಕೊಂಡಿದ್ದೇನೆ. ಅಯ್ಯೋ ಅಯ್ಯೋ ಚಂಡಾಳಿ, ನಿನಗೇನೆ ಬಂತು ಕೇಡು ಕೇಡುಗಾಲ? ಅದು ಈಗ ಬಾಯಿ ಬಿಡ್ತಿದೆಯಲ್ಲ, ಮೊದಲೇ ಏನಾಗಿತ್ತು ನಿನಗೆ? ನೀವು ಈ ಮದುವೆ ಗೊತ್ತು ಮಾಡೋಕ್ಕೂ ಮುಂಚೆ ಒಂದು ಮಾತು ಕೇಳ್ತೀರಾ ಅಂತ ನಾನು ಕಾಯ್ತಾ ಇದ್ದೆ, ಆದರೆ ಆಗ ಹೇಳೋಣ ಅಂತ ಮಾಡಿದ್ದೆ. ಆದರೆ ನೀವು, ನಾನು ಒಬ್ಬ ಮನುಷ್ಯಳು, ನನಗೂ ಸಹ ಒಂದು ನನ್ನದೇ ಆದ ಮನಸ್ಸು ಇದೆ, ಭಾವನೆಗಳಿವೆ ಅನ್ನೋದನ್ನು ಮರೆತು ಬಿಟ್ಟಿದ್ರಲ್ಲ ಅಪ್ಪಾಜಿ. ಹಸು ಕುರಿಯ ಹಾಗೆ ಪ್ರಾಣಿಗಳ ವ್ಯವಹಾರ ಕುದುರಿಸುವ ರೀತಿಯಲ್ಲಿ ನನ್ನ ಮದುವೆಯನ್ನು ಮಾಡೋಕೆ ಹೊರಟಿದ್ರಿ. ನನ್ನ ಜವಾಬ್ದಾರಿ ಏನು ಅಂತ ನನಗೆ ಗೊತ್ತಿದೆ ಅಪ್ಪಯ್ಯ. ನಿಮ್ಮ ಕಾಲು ಹಿಡಿದು ಬೇಡ್ತೀನಿ, ಪ್ಲೀಸ್, ನಿಮ್ಮ ಮಗಳು ಸುಖವಾಗಿರಬೇಕು ಅಂತ ಆಸೆ ಇದ್ರೆ ಈ ಮದುವೆ ನಿಲ್ಲಿಸಿಬಿಡಿ ಎಂದಳು. ವಿಭಾ ನರಸಿಂಹಯ್ಯ ಕೋಪಗೊಂಡರು. ಅದು ಎಷ್ಟು ಮಾತ್ರಕ್ಕೂ ಸಾಧ್ಯವಿಲ್ಲದ ಮಾತು. ಗೊತ್ತಾಗಿರುವ ಮದುವೆ ನಿಲ್ಲಿಸೋಣ ಅಂತ ಅಂದರೆ ಏನು? ಆಮೇಲೆ ಬೀಗರಿಗೆ ಹೇಗೆ ನಾನು ಮುಖ ತೋರಿಸಲಿ? ಸಭೀಕರಲ್ಲಿ ಹೇಗೆ ನಾನು ಮುಖವನ್ನು ಎತ್ಕೊಂಡು ತಿರುಗಾಡಲಿ ಹೇಳು? ಈಗಾಗಲೇ ಹತ್ತಾರು ಸು ಸಾವಿರ ರೂಪಾಯಿಗಳು ಕೈಬಿಟ್ಟು ಹೋಗಿವೆ. ನಿನಗಂತೂ ಬುದ್ಧಿ ಇಲ್ಲ ಅಂದರೆ ನನಗೂ ವಿವೇಕ ಇಲ್ಲ ಅಂದರೆ ನನಗೂ ಇರೋದು ಬೇಡವಾ ವಿವೇಕ? ಹಾಗೇನೂ ಆಗಲ್ಲ ಅಪ್ಪಯ್ಯ, ಅದೇ ಲಗ್ನದಲ್ಲಿ ಸುಭಾಷ್ಗೆ ಉಷಾನ ಜೊತೆ ಲಗ್ನ ಮಾಡಿಸಿ ಬಿಡೋಣ. ಅವರು ಒಪ್ಪಿದರೆ ಒಪ್ಪದೇ ಏನೋ, ನಮ್ಮ ಉಷಾಗೇನು ಲಕ್ಷಣವಾಗಿ ಇದ್ದಾಳಲ್ಲ, ಏನು ಏನೋ ಹಿರಿಯೋಳು ನೀನಿರುವಾಗ ಹುಷಾರಾಗಿ ಅವಸರದ ಮದುವೆಗೆ ಹಾಗೆ ಕ್ರಮ ಬಿಟ್ಟು ಹೋಗೋದು ನಮ್ಮ ಮನೆತನದಲ್ಲೇ ನಡೆದಿಲ್ಲ. ಅದೆಲ್ಲ ಇಷ್ಟಕ್ಕೂ ನೀನೊಮ್ಮೆ ತಯಾರು ಯಾರು, ಎಲ್ಲಿದ್ದಾನೆ, ಏನು ಮಾಡಿಕೊಂಡಿದ್ದಾನೆ ಅನ್ನೋದಾದರೂ ಹೇಳು, ಕೇಳಿ ಹೇಳಿಕೊಳ್ಳೋಣ. ಅವರು ವಿಶ್ವಾಸ ಅಂತ. ಬಾಲ್ಯದಿಂದಲೂ ನಾವು ಒಟ್ಟಿಗೆ ಓದಿ ಕೂಡಿ ಆಡಿ ಬೆಳೆದೆವು. ಹಾಗೆ ಜೀವನದಲ್ಲೂ ಜೋಡಿ ಆಗೋಣ ಅಂತ ನಾವಿಬ್ಬರು ಒಬ್ಬರಲ್ಲೇ ಇನ್ನೊಬ್ಬರು ಪ್ರಾಣವನ್ನು ಇರಿಸಿಕೊಂಡಿದ್ವಿ. ನಮ್ಮ ರಿಸಲ್ಟ್ ಬಂದು ವಿಷ್ಣು ವಿಶುಗೋ ಅಥವಾ ನನಗೋ ಅಂತ ಒಬ್ಬರಿಗೆ ಕೆಲಸ ಸಿಕ್ಕ ಕೂಡಲೇ ಮದುವೆ ಆಗೋಣ ಅಂತ ತೀರ್ಮಾನಿಸ್ಕೊಂಡಿದ್ವಿ.
ವಿಭಾಳ ಮಾತನ್ನ ಕೇಳಿ ನರಸಿಂಹಯ್ಯಗೆ ಸಾಕಷ್ಟು ರುದ್ರಾವತಾರವನ್ನು ತಳೆದು ತಮ್ಮ ಹೆಸರಿಗೆ ನ್ಯಾಯ ಒದಗಿಸಿದರು. ಯಾರನ್ನು ಕೇಳಿ ತೀರ್ಮಾನಿಸಿಕೊಂಡಿದ್ದೀಯಾ? ನಿನ್ನ ಹುಟ್ಟಿಸಿದವನು ಅಪ್ಪ ಅಂತ ನಾನು ಬದುಕಿದ್ದೀನಿ ಅಂತ ನಿನಗೆ ನೆನಪಾಗ್ಲಿಲ್ವೇನೋ? ಹಾಗಲ್ಲಪ್ಪ, ನಿಮ್ಮನ್ನ ಕೇಳಿ ಆಶೀರ್ವಾದ ಪಡೆದುಕೊಂಡು ಮದುವೆ ಆಗೋಣ ಅಂತ. ಅದು ಈ ಜನ್ಮದಲ್ಲಿ ಆಗೋದಿಲ್ಲ. ಯಾವ ಸುಡುಗಾಡು ಜಾತಿಯೋ ಕುಲವೋ ಸಂಪ್ರದಾಯ ಅಂತ ನಮ್ಮ ಹಿರಿಯರು ಮಾಡಿರುವುದು ಯಾಕೆ? ಕುಲಾಚಾರ ಮೀರಿ ನಡೆಯುವುದುಂಟಾ? ಇದಕ್ಕೆ ನಾನೇನು ಕಾಲ್ ಇದಕ್ಕೇನಾ ನೀನು ಕಾಲೇಜು ಅಂತ ಓದಿದ್ದು ಅನಿಸ್ತಾ ಇದ್ದದ್ದು ಈಗ ಗೊತ್ತಾಯ್ತಲ್ಲ ಅಳಿಯನ ಕುರುಡು. ನಿಮ್ಮ ತಮ್ಮಯ್ಯ ಅಪ್ಪಯ್ಯ ಓದುತ್ತಿರೋ ಜೀವಗಳನ್ನು ದಯವಿಟ್ಟು ಬೇರೆ ಮಾಡಬೇಡಿ, ನಿಮ್ಮ ಕೈ ಮುಗಿತೀನಿ. ಹೋಗಲಿ, ಎಲ್ಲ ಉಳಿಸಿಕೊಂಡಿದ್ದೀರಾ? ವಿಭಾಳ ಮುಖ ಕೆಂಪಾಯಿತು. ಅಂಥದ್ದೇನೂ ನಡೆದಿಲ್ಲ, ನಾವು ಈಗಲೂ ಒಳ್ಳೆಯ ಸ್ನೇಹಿತರು ಅಷ್ಟೆ. ಮದುವೆ ಮಾಡಿಕೊಂಡ ಮೇಲೆ ಹೊಸ ಜೀವನ ದಾಂಪತ್ಯ ಆರಂಭಿಸಬೇಕು ಅಂತ ಇರೋದು. ಸದ್ಯ ಅಷ್ಟಾದರೂ ಮಾನ ಉಳಿಸಿಕೊಂಡಿದ್ದೀಯಲ್ಲ. ಅದಿರಲಿ, ಅವನಪ್ಪ ಯಾರು, ಏನ್ ಕತೆ? ಜಮೀನ್ದಾರರು. ನರಸಿಂಹಯ್ಯ ಚಟ್ಟನೆ ಎದ್ದು ನಿಂತರು. ಆವೇಶದಿಂದ ಅವರ ಇಡೀ ಶರೀರ ನಡುಗುತ್ತಿತ್ತು. ಜಾಗೃತಿಯಾಗಿ ನೋಡಿಕೊ, ನಾನು ಜವಳಿ ಜ್ಯುವೆಲ್ಲರಿ ಎಲ್ಲ ಮುಗಿಸಿಕೊಂಡು ಬರ್ತೀನಿ ಎಂದು ದಾಪುಗಾಲು ಹಾಕಿ ಹೊರಟರು. ಸುಶೀಲಮ್ಮ ತಲೆ ಮೇಲೆ ಕೈಯನ್ನ ಹೊತ್ತಿಕೊಂಡು ಕುಳಿತರು. ಅಮ್ಮ, ನೀನಾದರೂ ನನಗೆ ಸಹಾಯ ಮಾಡಲ್ವೇನಮ್ಮ? ತಾಯಿಯ ಮಡಿಲಲ್ಲಿ ಮುಖವನ್ನು ಬಿಟ್ಟು ಮೂಕ ಪಶುವಿನಂತೆ ನನ್ನ ಕೈಲಿ ಏನಿದೆ ಅಮ್ಮ, ನೀನೇ ನೋಡಿದ್ದೀಯಲ್ಲ. ಈ ಮನೆಯಲ್ಲಿ ನನಗೆ ನಾಲ್ಕು ಮಾತಾಡೋಕ್ಕೂ ಸಹ ಸ್ವತಂತ್ರನೇ ಇಲ್ಲದೆ ಇರೋವಾಗ ನಿನ್ನ ನನ್ನದು ಅಡುಗೆ ಮನೆಯಲ್ಲಿ ದುಡಿಯೋ ಕೆಲಸ ಮಾತ್ರ ಅಷ್ಟೇ. ಹೋಗಲಿ ಬಿಡಮ್ಮ, ನೀನಾದರೂ ನನ್ನ ಮನಸ್ಸನ್ನು ಅರ್ಥ ಮಾಡಿಕೊಳ್ತೀಯ ಅನ್ಕೊಂಡಿದ್ದೆ ಅಂತ ವಿಭಾ ತಾಯಿಯ ಹತ್ರ ಸಾಕಷ್ಟು ಬಾರಿ ವಿವೇಚನೆಯಿಂದ ಹೇಳ್ಕೋತಾಳೆ. ಆದರೆ ಈ ವಿಷಯ ತಿಳಿದ ಮೇಲೆ ನನ್ನ ಹಣೆ ಬರಹ, ನೀನು ತಾನೇ ಏನು ಮಾಡೋಕ್ಕಾಗತ್ತೆ? ವಿಭಾ ಕೋಣೆಗೆ ಹೋಗಿ ಬಾಗಿಲನ್ನು ಮುಚ್ಕೊಂಡು ಹಾಸಿಗೆಯಲ್ಲಿ ಬಿದ್ದು ಹೊರಳಾಡಿ ಅಳ್ತಾ ಇರ್ತಾಳೆ. ತಾಯಿಯಿಂದ ನಾಲ್ಕು ಒಳ್ಳೆಯ ಮಾತುಗಳ ಹೊರತು ಬೇರೆ ಏನೂ ಸಹಾಯವಾಗದು ಎಂದು ತಿಳಿದ ವಿಷಯವೇ ಆಗಿತ್ತು. ಕಣ್ಣುಗಳನ್ನು ಮುಚ್ಚದೆ ಹಾಸಿಗೆಯಲ್ಲೇ ಅತ್ತಲಿಂದಿತ್ತ ಹೊರಳಾಡ್ತಾಳೆ ವಿಭಾ. ತಲೆದಿಂಬನ್ನ ಅವಚಿಕೊಂಡು ಕಣ್ಣೀರಿಂದ ತುಳಿತಾಳೆ. ನನ್ನ ಬದುಕಿಗೆ ಮಹತ್ವದ ತಿರುವಿನಲ್ಲಿ ನಿಂತಿದೆಯಲ್ಲ, ಏನು ಮಾಡಲಿ? ಎತ್ತ ಸಾಗಲಿ? ಮನೆತನ, ಮರ್ಯಾದೆ, ಸಂಪ್ರದಾಯ ಎಂದು ಪ್ರೇಮವನ್ನು ಬಲಿ ಕೊಡಲೆ ಅಥವಾ ಎಲ್ಲವನ್ನು ತೊರೆದು ಹೊರ ಹೋಗಿ ವಿಶ್ವಾಸನನ್ನು ಅಪ್ಪಿಕೊಳ್ಳಲೆ? ಸಾಕಷ್ಟು ಯೋಚನೆಯನ್ನ ಮಾಡಿ ಹಾಗೆ ಮಾಡಲಾರದು. ನನಗೆ ಆರ್ಥಿಕ ಸ್ವಾತಂತ್ರ್ಯ ಎಲ್ಲಿದೆ? ಆಧಾರನಾದರೂ ಏನಿದೆ? ಉದ್ಯೋಗ ಸಿಗೋವರೆಗೂ ನಾನು ಪರಾವಲಂಬಿನೇ. ಹಾಗೊಂದು ವೇಳೆ ಮನೆ ಬಿಟ್ಟು ಹೋದರೂ ಸಹ ವಿಶ್ವಾಸ ಆಗಲೇ ಮದುವೆಯಾಗಲು ತಯಾರಿಲ್ಲ. ಅವರೀಗ ಎಲ್ಲಿರಲಿ, ಎಲ್ಲಿ ಹೋಗಿದ್ದಾನೆ, ಆಶ್ರಯ ಕೊಡುವರಾರು, ಯಾರಿದ್ದಾರೆ ಕೊರಗಲು, ಆಮೇಲೆ ವಂಶ ಗೌರವ ಘನತೆ ಎಂದು ಅಪ್ಪಯ್ಯ ಎದೆ ಹೊಡೆದುಕೊಂಡರೆ ಮದುವೆಯ ಮುಂಚೆ ಮನೆ ಬಿಟ್ಟು ಓಡಿ ಹೋದವಳು ಎಂಬ ಕಳಂಕ ಶಾಶ್ವತವಾಗಿ ನನ್ನ ಹಣೆಗೆ ಅಂಟಿಕೊಳ್ಳುತ್ತದೆ ಎಂಬ ಮಂದಿಯ ನಂಜಿನ ನುಡಿಗಳು ಮುದ್ದು ತಂಗಿಯರ ಭವಿಷ್ಯಕ್ಕೆ ಅಡ್ಡಗೋಡೆಯಾಗಿ ಬಿಟ್ಟರೆ ನನ್ನೊಬ್ಬಳ ಸುಖಕ್ಕಾಗಿ ಸ್ವಾರ್ಥಕ್ಕಾಗಿ ಪ್ರವಾಹಕ್ಕೆದುರಾಗಿ ಈಜುವ ಹಠ ನನಗಾದರೂ ಯಾಕೆ? ಅಪ್ಪಯ್ಯನ ಮಾತಿನಂತೆ ನಡೆದು ಸುಭಾಷನ ಮಡದಿ ಎನಿಸಿಕೊಂಡು ಸಮಾಜದಲ್ಲಿ ಮನೆಯಲ್ಲಿ ಗೌರವ ಮರ್ಯಾದೆ ದಕ್ಕುತ್ತದೆ. ಇಡೀ ಕುಟುಂಬದ ಹಿತಕ್ಕಾಗಿ ನನ್ನೊಬ್ಬಳ ಪ್ರೀತಿಯನ್ನು ಸುಖವನ್ನು ತ್ಯಾಗ ಮಾಡುವುದೇ ಲೇಸು. ಬೆಳಗಿನ ತನಕ ನಿದ್ರೆ ಇಲ್ಲದೆ ಹೊರಳಾಡಿ ಕೊನೆಗೂ ಒಂದು ನಿರ್ಣಯಕ್ಕೆ ಬಂದಳು. ವಿಶ್ವ ನನ್ನನ್ನು ಕ್ಷಮಿಸಿಬಿಡು ಎಂದುಕೊಂಡು ಎದೆ ಬಿರಿಯುವಂತೆ ರೋದಿಸಿದಳು ವಿಭಾ. ವಿಭಾ ಸುಭಾಷರ ಮದುವೆ ಸದ್ದು ಗದ್ದಲವಿಲ್ಲದೆ ನಡೆದೇ ಹೋಯಿತು. ಸಮಾಜದ ಕಣ್ಣಲ್ಲಿ, ಹಿರಿಯರ ದೃಷ್ಟಿಯಲ್ಲಿ ವಿಭಾ ಸುಭಾಷನ ಹೆಂಡತಿ. ಆದರೆ ಬಹಳ ಅವಳ ಅಂತರಂಗದಲ್ಲಿ ಚಿಕ್ಕಂದಿನಿಂದಲೂ ಪ್ರತಿಷ್ಠಾಪಿಸಿಕೊಂಡು ಆರಾಧಿಸುವ ವಿಶ್ವಾಸನ ದಿವ್ಯಮೂರ್ತಿ ಮಾತ್ರ ಒಂದಿಂಚೂ ಅವಳ ಹೃದಯ ಸಂಪುಟದಲ್ಲಿ ಬಂದಿಯಾಗಿ ಹೋಗಿತ್ತು. ಹೌದು, ನಾನೀಗ ಸುಭಾಷ್ನ ಮಡದಿ. ಕಾಯ ವಾಚ ಮನಸ ಸುಭಾಷನ ಕಷ್ಟ ಸುಖಗಳಲ್ಲಿ ಜೀವನ ಪರ್ಯಂತ ಸಮಭಾಗಿಯಾಗಿ ಸಹಭಾಗಿಯಾಗಿ ಅವನ ಬಾಳ ಸಂಗಾತಿಯಾಗಬೇಕಾದವಳು. ಓ ದೇವರೇ, ಅದೆಲ್ಲ ನನ್ನಿಂದ ಸಾಧ್ಯವೇ? ವಿಶ್ವಾಸನನ್ನು ಏನು ಮಾಡಲಿ? ಮರೆಯುವುದು ನನ್ನಿಂದ ಸಾಧ್ಯವಾಗುವ ಮಾತೆ. ಹಾಗಾದರೆ ಮನಸ್ಸೊಂದು ಕಡೆ ಮೈ ಒಂದು ಕಡೆ ಜಗ್ಗಾಡುತ್ತಿದ್ದರೆ ಸಮನಾಗಿ ಬಾಳುವುದಾದರೂ ಹೇಗೆ? ನನಗೆ ಯಾಕೆ ಇಂಥ ಶೋಧನೆ, ವಿವಾದ? ಹೃದಯ ಈ ಬಗೆಯ ಆಂದೋಲನದ ತೌರಾಗಿದ್ದರೂ ನಡೆಯಬೇಕಾದ ಶಾಸ್ತ್ರಾದಿಗಳೆಲ್ಲ ಚಾಚು ತಪ್ಪದೆ ಯಥಾರೀತಿ ಜರುಗಿದ್ದವು. ವಿಭಾ ವಿಭಾಗೆ ಬೊಂಬೆಯಂತೆ ಯಾರು ಯಾರದ್ದೋ ಆದೇಶದ ಮೇರೆಗೆ ಕೈಕಾಲುಗಳನ್ನು ಆಡಿಸುವುದು, ಕೂಡುವುದು, ನಿಲ್ಲುವುದು, ನಮಸ್ಕರಿಸುವುದು, ನಡೆದು ಸಪ್ತಪದಿ ತುಳಿಯುವುದು ಮುಗಿದೇ ಹೋಯಿತು. ಸಿನಿಮಾದ ಹೀರೋನಂತೆ ವಿಶ್ವಾಸ್ ಎಲ್ಲಿಂದಲೋ ಹಾರಿಕೊಂಡು ಓಡಿಕೊಂಡು ಬಂದು ಅಲ್ಲಿ ಪ್ರತ್ಯಕ್ಷನಾದನು. ತನ್ನನ್ನು ಈ ಸಂಕಟದಿಂದ ಪಾರು ಮಾಡಿಯಾನು ಎಂದು ವಿಭಾಗೆ ಕೊನೆಯ ಗಳಿಗೆಯವರೆಗೂ ಪ್ರತೀಕ್ಷಿಸುತ್ತಲೇ ಇದ್ದಳು. ಆದರೆ ಹಾಗೇನೂ ಪವಾಡ ನಡೆಯದೆ ವಿವಾಹ ಸರಾಗವಾಗಿ ನಡೆದೇ ಹೋಯಿತು.
ವಿಭಾ ಉಕ್ಕಿ ಬರುವ ಕಣ್ಣೀರನ್ನು, ಭಾವನೆಗಳ ಮಹಾಪೂರವನ್ನು ತುಟಿ ಕಚ್ಚಿ ತಡೆಹಿಡಿದಳು. ಸುಭಾಷ್ ಮಂತ್ರಘೋಷ ಮಂಗಳವಾದ್ಯಗಳ ಅಬ್ಬರದ ನಡುವೆ ವಿಭಾ ಕೊರಳಿಗೆ ಮಾಂಗಲ್ಯ ತೊಡಿಸಿದ ತೊಡಿಸಿದ್ದು ಸಹ ಆಯಿತು. ನಾನಿನ್ನು ಸುಭಾಷನ ಹೆಂಡತಿ. ಇನ್ನು ಮುಂದೆ ವಿಶುನ ಕುರಿತು ಯೋಚಿಸಬಾರದು. ನನ್ನ ಜೀವನ ಮರೆತು ಬಿಡಬೇಕು. ಹೌದು, ಈ ಸಮಾಜ ನನ್ನ ಕಾಲಿಗೆ ಹಾಕಿರುವ ಸಂಕೋಲೆ, ಅದು ನನ್ನ ಮುಂದೆ ಎಳೆದಿರುವ ಲಕ್ಷ್ಮಣ ರೇಖೆ. ಇನ್ನು ಈ ಸುಭಾಷ್ ನನ್ನ ಸರ್ವಸ್ವ. ಅವನ ಹಿತವೇ ನನ್ನ ಹಿತ. ಅವನ ಶ್ರೇಯಸ್ಸು ಕೋರುವುದೇ ನನ್ನ ಜೀವಿತದ ಗುರಿಯಾಗಬೇಕು. ವಿಭಾಳ ಮನದ ಮೂಲೆಯೊಂದರಿಂದ ವಿವೇಕ ಹೀಗೆ ಗರ್ಜಿಸಿತು. ಆದರೂ ಸಹ ಹೃದಯದಲ್ಲಿ ಪ್ರತಿಷ್ಠಾಪನೆ ಆಗಿರುವ ವಿಶ್ವಾಸನ ಸುಂದರವಾದ ಮೂರ್ತಿ ಅಚ್ಚಳಿಯದೆ ಅಲ್ಲೇ ಸ್ಥಾನ ಪಡೆದುಕೊಂಡು ಬಿಟ್ಟಿತು. ಏನು ಮಾಡಲಿ, ಅಲ್ಲಿರುವುದು ಇಷ್ಟೇ ಜಾಗ. ಅಷ್ಟನ್ನು ವಿಶು ನೀನೇ ಆಕ್ರಮಿಸಿಕೊಂಡಿರುವಾಗ ಇನ್ನು ಅಲ್ಲಿ ಸುಭಾಷ್ಗೆ ಹೇಗೆ ಸ್ಥಳ ಕೊಡಲಿ? ನೀನು ಹೀಗೆ ಹಠ ಮಾಡಿ ಅಲ್ಲಿಯೇ ಕುಳಿತು ಬಿಟ್ಟರೆ ಹೇಗೆ ವಿಶು? ಮನಸ್ಸಿಗೆ ಒಬ್ಬ ಮೈಗೊಬ್ಬ ಗಂಡ ಎಂದಾಗ ಬಹುದಿಲ್ಲವೇ ವಿಶು? ಪ್ಲೀಸ್ ನನ್ನ ಬಿಟ್ಟು ಕೊಡು ಮಾರಾಯ. ವಿಭಾ ತನ್ನದೇ ಲೋಕದಲ್ಲಿ ಮಾನಸ ಸಂಚಾರಿ ಆಗಿದ್ದಳು. ಕೊನೆಗೂ ಅವಳು ಎದುರಿಸಲು ಹೆದರುತ್ತಾ ಗಳಿಗೆ ಬಂದೇ ಬಿಟ್ಟಿತು. ಸುಭಾಷನ ಅಲಂಕೃತ ಕೋಣೆಯಲ್ಲಿ ವಿಭಾಳನ್ನು ತಳ್ಳಿ ಹೆಂಗಳೆಯರು ಕಿಲಕಿಲನೆ ನಗುತ್ತಾ ಹೊರಗಿನಿಂದ ಬಾಗಿಲು ಮುಚ್ಚಿಕೊಂಡರು. ಬಾ ವಿಭಾ, ಸುಭಾಷ್ ತುಟಿ ಅರಳಿಸಿ ನಕ್ಕು ಅವಳನ್ನು ಸ್ವಾಗತಿಸಿದ. ವಿಭಾಳ ಮುಖದಲ್ಲಿ ವಿಲಕ್ಷಣವಾದ ಕಡ. ಯಾಕೆ ವಿಭಾ ಗಾಬರಿಯಾಗಿದ್ದೀಯಾ? ಬಂದವಳನ್ನು ತನ್ನ ತೋಳಿನಲ್ಲಿ ಹಗುರವಾಗಿ ಬಳಸಿದ. ಇಲ್ಲವಲ್ಲ. ವಿಭಾ ವಿಚಲಿತಳಾದಳು, ಒದ್ದಾಡಿದಳು. ಬೆ ಬೆದರಿದ ಹರಣಿಯಂತೆ ಅವಳ ಕಣ್ಣುಗಳು. ಈ ಕಣ್ಣುಗಳೇ ನನಗೆ ಮೋಡಿ ಮಾಡಿದ್ದು. ವಿಭಾ ಮೌನವನ್ನು ಆಶ್ರಯಿಸಿದಳು. ವಿಭಾ, ನನ್ನ ನೋಡಿ ನಿನಗೇನು ಅನಿಸುತ್ತದೆ? ಹುಲ್ಲನ್ನು ಆಕ್ರಮಿಸುವ ಹುಲಿಯಂತೆ. ಆದರೆ ಹಾಗೆಂದರೆ ಎಂಬ ಪ್ರಶ್ನೆ ಮಾತ್ರ ಹೊರಬಂತು. ಅಂದರೆ ನಾನು ನಿನಗೆ ಇಷ್ಟವಾದ್ನಾ ಅಂತ. ಇಲ್ಲ ಎಂದು ಹೇಗೆ ಹೇಳಲಿ? ಅವನ ಮನಸ್ಸೇಕೆ ನೋಯಿಸಬೇಕು? ಸುಭಾಷ್ ಸುಭಾಷನದೇನು ತಪ್ಪಿದೆ ಇದರಲ್ಲಿ? ವಿವೇಚನೆ ಸುಳ್ಳು ನುಡಿಯುವಾಗ ಮನಸ್ಸು ಅತ್ತಿತು. ಹಾಗಾದರೆ ಇನ್ನು ಯಾಕೆ ಅಮ್ಮವರು ದೂರ ದೂರ ಸರಿದುಕೊಳ್ಳುತ್ತಿದ್ದೀರಿ? ಸುಭಾಷ್ ನನ್ನನ್ನು ಇಡಿಯಾಗಿ ಆಕ್ರಮಿಸತೊಡಗಿದ್ದಾಗ ವಿಭಾಗೆ ಕಸಿವಿಸಿಯಿಂದ ಬಿಡಿಸಿಕೊಳ್ಳಲು ತೊಡಗಿದಳು. ಸುಭಾಷ್ ಪ್ಲೀಸ್ ತಡೆದಳು. ಯಾಕೆ ವಿಭಾ? ಸುಭಾಷ್ ಚಕಿತನಾಗಿ ಹುಬ್ಬೇರಿಸಿದ. ಒಂದೆರಡು ದಿನ ನಾವು ದೂ ದೂರವಿರೋದು ಸಾಧ್ಯವಾ ಅಂತ. ಕಾರಣ? ಯಾಕೋ ಸ್ವಲ್ಪ ಮೈಗೆ ಮುಜುಗರ.
ಆರಾಮ ಇಲ್ಲ. ಓಕೆ ಡಿಯರ್, ಪರಸ್ಪರ ಒಲಿದು ಒಂದಾದರೇನೆ ಹಿತ ಇರೋದು ಅಲ್ವಾ? ನಾನ್ಯಾವತ್ತೂ ನಿನ್ನ ಬಲವಂತ ಮಾಡಲ್ಲ. ಗುಡ್ ನೈಟ್, ತುಂಬ ಆಯಾಸ ಆಗಿರಬೇಕು, ನಿದ್ರೆ ಮಾಡು ಎಂದು ಸುಭಾಷ್ ಬದಲಿ ಮಲಗಿದ. ವಿಭಾ ಆರಾಮವಾಗಿ ಉಸಿರೆಳೆದಳು. ಇವತ್ತೇನೋ ತಪ್ಪಿಸಿಕೊಂಡ್ರೆ, ಆದರೆ ಎಷ್ಟು ದಿನ ಹೀಗೆ? ಇಂದಲ್ಲ ನಾಳೆ ವಿಶುಗೆ ಮೀಸಲಿಟ್ಟ ಈ ಸುಂದರ ಶರೀರವನ್ನು ಸುಭಾಷ್ಗೆ ಒಪ್ಪಿಸಲೇಬೇಕಲ್ಲ. ವಿಭಾಗೆ ಹೇಸಿಗೆ ತುಳಿದಂತಹ ಅನುಭವ ಆಯಿತು. ಆತ್ಮಹತ್ಯೆಯ ಯೋಚನೆಯೂ ಸಹ ಆಕೆ ಮಾಡಿದಳು. ಆದರೆ ಅದೆಷ್ಟೋ ಬಾರಿಯೂ ಸಹ ಆಕೆಯ ಮನಸ್ಸಿನಲ್ಲಿ ಆತ್ಮಹತ್ಯೆಯ ಯೋಚನೆ ಸುಳಿದಾಡಿತ್ತು. ಆದರೆ ತನ್ನದಲ್ಲದ ಈ ಬದುಕಿನಲ್ಲಿ ಹೌದು, ಸತ್ತು ಸಾಧಿಸುವುದಾದರೂ ಏನು ಬೇ ಸಾಯಬೇಕಾಗಿತ್ತು. ಈಗಾದರೆ ವಿಶು ಶುಭ ಇಬ್ಬರಿಗೂ ಸಹ ಕಪ್ಪು ಚುಕ್ಕೆ ಬರುತ್ತದೆ. ಆದರೆ ಹೆತ್ತವರ ಒಡಲಿಗೆ ಬೆಂಕಿ, ಸೇರಿದ ಮನೆಗೆ ನಾನು ಬದುಕಿದ್ದರೆ ಒಂದಲ್ಲ ಒಂದು ದಿನ ವಿಶುವನ್ನು ಸಂಧಿಸುತ್ತೇನೆ, ಸಂಧಿಸಲೇಬೇಕು. ಭೂಮಿ ಗುಂಡಾಗಿದೆ. ಅಲ್ಲದೆ ಅವನಿಗೆ ಸಮಾಧಾನ ಹೇಳಿ ಒಂದು ಚೆಂದುಳ್ಳಿ ಹೆಣ್ಣನ್ನು ಮದುವೆ ಮಾಡಿಸಿ ಆತ ಸುಂದರವಾಗಿರೋದನ್ನು ನೋಡಿ ಅವನ ಸಂತೋಷದಲ್ಲಿ ತಾನು ಸುಖ ಕಾಣಬೇಕು. ಹೀಗೆ ಬಹಳ ಮನವೊಂದು ಮರ್ಕಟದಂತೆ ಅತ್ತಲಿಂದಿತ್ತ ಜಿಗಿದಾಡುತ್ತಲೇ ಇತ್ತು. ಹತೋಟಿಗೆ ತಂದುಕೊಳ್ಳುವುದೇ ಪ್ರಯಾಸಕರವಾಗಿತ್ತು. ನಾಲ್ಕು ದಿನ ಕಳೆಯುವುದರಲ್ಲಿ ಅಪಚ ಅಪರಿಚಿತನಾಗಿದ್ದ ಸುಭಾಷ್ ಆತನ ಸುಪ್ತವಾದ ಅವನ ಹಿತಮಿತವಾದ ಮೃದು ವಚನಗಳು, ಸುಸಂಸ್ಕೃತ ನಡವಳಿಕೆ ವಿಭಾಳನ್ನು ಕ್ರಮೇಣ ಅವನ ಹತ್ತಿರಕ್ಕೆ ತಂದಿತು. ಶಾಸ್ತ್ರೋಕ್ತವಾಗಿ ಕೈ ಹಿಡಿದು ವರಿಸಿದ ಗಂಡನನ್ನು ಎಷ್ಟು ದಿವಸ ದೂರ ಬಿಡಲು ಸಾಧ್ಯ? ಕೊನೆಗೊಂದು ಶುಭ ದಿನ ಬಯಕೆಗೆ ಬೇಕಾಗಿತ್ತು. ಪರಿಸ್ಥಿತಿಯೊಂದಿಗೆ ರಾಜಿ ಹೊಂದಾಣಿಕೆ ಮಾಡಿಕೊಳ್ಳದೆ ವಿಧಿ ಶುಭಾಗೆ ಇರಲಿಲ್ಲ. ಸುಭಾಷನ್ನು ಸಹಿಸಿಕೊಳ್ಳಲಾರದು ವಿಭಾ ವಿಶ್ವಾಸನ ಮೊರೆ ಹೋಗುವಳು. ಸುಭಾಷ್ನಲ್ಲಿ ವಿಶ್ವಾಸನನ್ನು ಕಂಡುಕೊಳ್ಳುವ ಸಾಧನೆ ಅವಳದು. ಅಂತೂ ಇಂತೂ ತಂತಿಯ ಮೇಲೆ ನಡೆಯುವಂತೆ ದಿನಗಳು ಕಳೆದವು. ಸುಭಾಷನ ರಜೆ ಮುಗಿಯಿತು. ವಿಭಾಗೆ ಗಂಡ ಅತ್ತೆ ಸರಸಮ್ಮ ಅತ್ತಿಗೆ ವಿನಯಾಳೊಂದಿಗೆ ನವದೆಹಲಿಗೆ ಪ್ರಯಾಣ ಹೊರಡುವ ದಿನವೂ ಸಹ ಬಂದೇ ಬಂದಿತು. ಒಮ್ಮೆಯಾದರೂ ವಿಶ್ವಾಸನ ಮುಖ ನೋಡಿ ವಿದಾಯ ಹೇಳಬೇಕೆನ್ನುವ ವಿಭಾ ಬಹಳ ಆಶಯವು ಫಲಿಸಲೇ ಇಲ್ಲ. ಅದೆಲ್ಲಿ ಮಾಯವಾದನು, ಎತ್ತ ಹೋದನು ಆ ಹಾಲವರ್ತಿಯವ? ಅತ್ತೆ ನಾದಿನಿಯರು ನವದೆಹಲಿಯಲ್ಲಿ ಒಂದೆರಡು ವಾರಗಳಿದ್ದು ಮತ್ತೆ ಶಿಕಾಗೋಗೆ ಹೊರಡುವವರಿದ್ದಾರೆ. ದೆಹಲಿಯಲ್ಲಿ ಶುಭಾಗೆ ತಂದೆಗೂ ಮದರಾಸಿಗೂ ವರ್ಗ ಆಗಿತ್ತು. ಸಂಸಾರದ ಸಮೇತ ಹೊರಟು ಬಿಟ್ಟರು. ಹೊರಡುವ ಮುನ್ನ ಅನಸೂಯ ತಮ್ಮನ ಹೆಸರಿನಲ್ಲಿ ಪತ್ರ ಬರೆದು ಅವಳು ಕೊಟ್ಟ ದೆಹಲಿಯ ವಿಳಾಸವನ್ನು ವಿಶ್ವಾಸನಿಗೆ ಬರೆದು ತಿಳಿಸಿದಳು. ಸ್ನೇಹಿತರೆ, ಈ ಒಂದು ಕ ಕತೆ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಅದೇ ರೀತಿ ಕತೆ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ನಿಮ್ಮ ಕಮೆಂಟ್ ನನಗೆ ಮತ್ತೊಂದು ವಿಡಿಯೋ ಮಾಡಲು ಸ್ಫೂರ್ತಿ. ಧನ್ಯವಾದಗಳು ಫ್ರೆಂಡ್ಸ್. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ.